ಇತ್ತೀಚೆಗೆ ಒಂದು ಬೆಟ್ಟದ ಅಧ್ಯಕ್ಷರ ನೇಮಕ ವಿಚಾರ ಅದು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ವಿಶ್ಲೇಷಣೆ ಆಗ್ತಾ ಇದೆ. ಅದಕ್ಕೆ ಏನಾದ್ರೂ ಸ್ಪಷ್ಟೀಕರಣ ಕೊಡ್ತೀರಾ?
ಎಲ್ಲ ಸ್ಪಷ್ಟೀಕರಣ ಹೇಳಿಲ್ಲ, ಒಂದೇ ಹೆಸರು ಇದ್ದಾಗ ಅದೇ ಹೇಳ, ಇವ್ರ ಒಂದೇ ಹೆಸರು, ಎರಡು ಹೆಸರು ಇಲ್ಲ.
ಸೀನಿಯರ್ ಲೀಡರ್ ಹೆಸರು.
ಈಗ ಇವ್ರದ ಒಂದೇ ಹೆಸರು. ಹಿಂಗಾಗಿ ಅಲ್ಲಿ ನಾವು ಜಗಳ ಮಾಡಿದ್ವಿ, ನಮ್ದು ಕಳಿಸಿದ್ವಿ, ನಿನ್ನ ಕಳಿಸಿ ಅನ್ನೋ ಪ್ರಶ್ನೆ ಇಲ್ಲ. ಒಂದೇ ಹೆಸರು ಇದ್ದ ಎಲ್ಲರೂ ಕೂಡಿ ಒಂದೇ ಕಳಿಸಿ ಅಂತಾರೆ, ಅಲ್ಲಿ ಭಿನ್ನಾಭಿಪ್ರಾಯ ಇಲ್ಲ.
ಈ ಜಿಲ್ಲಾಧ್ಯಕ್ಷ ವಿಚಾರದಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇರದೇ ಇದ್ರು ಕೂಡ ನಿಮ್ ನಡುವೆ, ಹೆಬ್ಬಾಳ್ಕರ್ ಅವ್ರ ನಡುವೆ ಭಿನ್ನಾಭಿಪ್ರಾಯ ಇದೆ ಅನ್ನುವಂಥದ್ದನ್ನ ಬಿಂಬಿಸುವಂತ ಕೆಲಸ ಆಗ್ತದೆ.
ಅದಂಗ್ರ ಅವರು ಒಂದ್ ಹೆಸರು ಕೊಡ್ತೀರಿ ಮಾತ್ರ ಹೇಳಿದ್ರ
ಅದೇ ಒಂದೇ ಹೆಸರು ಕಳಿಸಿದ ಮೇಲೂ ಆ ರೀತಿ ಚರ್ಚೆಗಳನ್ನ ಹುಟ್ಟಾಕುವಂತದ್ದು ಎಷ್ಟು ಮಟ್ಟಿಗೆ ಸರಿ?
ಯಾರಕ್ಕಾರ ಗೊತ್ತಿಲ್ಲ ನಮ್ಗೆ, ನಾವು ಕಳಿಸಿದ್ ಒಂದೇ ಅಲ್ಲ. ಹಿಂಗಾಗಿ ಅವ್ರು ಮಾಡ್ಬೇಕಾದ್ರೆ ಅವ್ರು ಒಂದ್ ಹೆಸರು ಕೊಡ್ತೀರ, ಅವ್ರು ಕೊಟ್ಟಿಲ್ಲ. ಅವ್ರ ನಾವ್ ಯಾವ್ದು ಎಲ್ಲಾರು ಕೂಡಿ ಕಳಿಸಿದ್ವಿ, ಒಂದ್ ಕೆಲಸ ಮತ್ತೆ ಎಲ್ಲಾರ್ದು ಇದ್ದಾರೆ.
ಸರ್, ಬೆಳಗಾವಿ ಮಹಾನಗರದಲ್ಲಿ
ಅಲ್ಲಿ ನೀವು ಕಳಿಸಿದ್ರೆ ಆ ಕಡೆ ಅದು ಪೆಂಡಿಂಗ್ ಇರ್ತದೆ ಅಂತ ನಡೆದೈತೆ.
ಇಲ್ಲ ಇಲ್ಲ,
ಸರ್, ಬೆಳಗಾವಿ ಮಹಾನಗರದಲ್ಲಿ ಇತ್ತೀಚೆಗೆ ಸರ್ ನಿನ್ನೊಂದು ಮೂರ್ತಿ ವಿಷಯ ಸಂಬಂಧಪಟ್ಟ ಒಂದು ವಾತಾವರಣ ಗೊಂದಲ ವಾತಾವರಣ ಕ್ರಿಯೇಟ್ ಆಗಿದೆ.
ಗೊಂದಲ ಏನೋ ಗೊಂದಲ ಮಾಡ್ತಿದಾರ ಅವರು. ಮುಂದದು ನಾವು ಸುಪ್ರೀಂ ಕೋರ್ಟ್ ಸರ್ಕಾರ ಸ್ಪಷ್ಟವಾಗಿ ಬ್ಯಾನ್ ಮಾಡಿದ್ವಿ, ನಾವ್ ಯಾರು ಕೂಡ ಭಾಗವಹಿಸ್ಲಿಕ್ಕೆ ಬರೋಲ್ಲ, ಅಧಿಕೃತ ಪ್ರೋಟೋಕಾಲ್ ಇದನ್ನ ಚಾಪಿ ಮಾಡ್ಲಿಕ್ಕೆ ಬರೋಲ್ಲ. ಅಲ್ಲಿ ಸ್ಥಳೀಯ ಶಾಸಕರು ನಾವೇನ್ ಮಾಡ್ತೀವಿ, ಅಲ್ಲಿ ಅವ್ರ ಗೊಂದಲ. ಇಲ್ಲಿ ಅದು ದುಡ್ಡು ಇರೋದು ಕಾರ್ಪೊರೇಷನ್, ಪ್ರೋಟೋಕಾಲ್ ಮೇಂಟೈನ್ ಮಾಡಂತ ಇವರು ಯಾರ ಕಾರ್ಪೊರೇಷನ್ ಅವರು ಸರ್ಕಾರ ದುಡ್ಡ ಎಲ್ಲಾರ್ದು ಲಿಸ್ಟ್ ಹಾಕಂತ ಹೇಳುದು, ಲಿಸ್ಟ್ ಹಾಕ್ಲಿಕ್ಕೆ ಚಾಪ್ಸ್ಲಿಕ್ಕೆ ಬರೋಲ್ಲ, ಬಂದ್ರೆ ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಆಗ್ತೀವಿ ಎಲ್ಲರಿಗೂ. ಸೊ ಅದು ಕನ್ಫ್ಯೂಸ್ ಇದೆ. ಅದಕ್ಕೆ ಅವ್ರ ಮೇಯರ್ ಕಾರ್ಪೊರೇಷನ್ ಕಮಿಷನ್ ಹೇಳೋದು ಮುಂದಾಕ್ರಿ ಈಗ, ಆಮ್ಯಾಗೆಲ್ಲ ಕುಂತ್ ಚರ್ಚ್ಕೊಂಡು ಮಾಡಂತ. ಮತ್ತೆ ಇನ್ನೂ ಕೆಲಸನೂ ಪೂರ್ಣ ಆಗಿಲ್ಲ ಅದು.
ಈಗ ನಾಳೆ ಕಾರ್ಯಕ್ರಮ ಮುಂದೆ
ಅದು ಮುಂದಾಕ್ಲಿಕ್ಕೆ ಅವರು ಕಮಿಷನರ್ ಅವ್ರ ಲೆಟರ್ ಬರ್ತಾರೆ ಮೇಯರ್ ಅವ್ರಿಗೆ, ಅದೇನ್ ಮಾಡ್ತಾರ ಗೊತ್ತಿಲ್ಲ.
ಸರ್, ಈಗ ಅಲ್ಲಿ ಜನರ ವಿರೋಧ ಇದ್ರು ಕೂಡ ಯಾಕೆ ಅಷ್ಟೊಂದು ತರಾತುರಿ?
ಯಾವ್ದು
ಅಲ್ಲಿ ಜನರು ಕೂಡ ವಿರೋಧ ಮಾಡ್ತಾ ಇದ್ದಾರೆ.
ಅಟ್ಯಾಕ್ ಆತುರ ರಾಜಕೀಯ ಜಾತಿ ಬಣ್ಣ ಕಟ್ಟುವಂತದ್ದು.
ಅಷ್ಟ ಅವಸರ ಮಾಡಿ ಮಾಡುವಂತದ್ದು ಏನ್ ಅವಶ್ಯಕತೆ ಐತೆ?
ಜಾತಿಗೆ ಬಣ್ಣ ಕೊಟ್ಟೋದು ಏನ್ ಅವಶ್ಯಕತೆ ಇಲ್ಲ. ಬಂದಾಗ ಜಾತಿ ಹೇಳೋರ ಆಮ್ಯಾಗ್ರೆ ಪ್ರಶ್ನೆ ಇಲ್ಲ. 6 ತಿಂಗಳೊಳಗ್ ಮಾಡಲ್ಲ, ಏನ್ ಅವ್ರ ಇದ್ದಾಗ ಮಾಡೋಣ. ಅವ್ರ ಇದ್ದಾಗ ಮಾಡ್ಲಿಕ್ಕೆ ನಾವ್ ಅವ್ರ ಮುಂದೆ ಹಾಕೋದು ಬಾಳ ಒಂದ್ ತಿಂಗಳು ಕೇಳ್ತಾರ ಅಷ್ಟೇ, ಬಾಳ ಕೇಳತ್ತಿಲ್ಲ. ಒಂದ್ ತಿಂಗಳಾಗಿ ಪೂರ್ಣ ಆಗ್ತದೆ, ಇವತ್ತು 2 ತಿಂಗಳಾಗ್ಬೋದು.
ಕಾನೂನು ಕೈಗಳು ಒತ್ತಡ ಹಾಕ್ತಿದಾವ.
ಸರ್, ಆಯುಕ್ತರ ಬಗ್ಗೆ ಚರ್ಚೆ ಮಾಡಿದ್ದಾರೆ, ಆಯುಕ್ತರ ಸಂಬಂಧ ಚರ್ಚೆ ಮಾಡಿದ್ದಾರೆ.
ಕಾನೂನು ಕೈಗಳು ಏನಾದ್ರು ಒತ್ತಡ ಹಾಕ್ತಿದಾವ.
ಚರ್ಚೆ ಮಾಡಿದ್ರೆ ಅದೇ ಕನ್ಫ್ಯೂಷನ್. ಸರ್ಕಾರ ಅದು ಸರ್ಕಾರ ದುಡ್ಡು ಹಾಕೋದಾರ ಎಲ್ಲಾರು ಚಾಪ್ಸ್ಬೇಕು, ಎಲ್ಲಾರು ಬರ್ಬೇಕು. ಅದು ಚಾಪ್ಸ್ಲಿಕ್ಕೆ ಬರೋಲ್ಲ, ಸುಪ್ರೀಂ ಕೋರ್ಟ್ ಆದೇಶ ಬರ್ತಾರ, ಚಾಪ್ಸ್ಲಿಕ್ಕೆ ಬರೋಲ್ಲ.
ಅನೇಕ ಕಟ್ಟಡಗಳು ಹಾಗೆ ಕೊಲಾಪ್ಸ್ ಆಗ್ತಾ ಇದಾವೆ.
ಹಂಗೆ ಇದೆ. ಇವತ್ತು ಕೂಡ ಇದೆಲ್ಲ ಬಂದಿದ್ ನೋಡ್ರಿ, ಇವತ್ತು ಪೇಪರ್ ನೋಡೇನಿಲ್ಲ. ಅದು ಸ್ಮಾರ್ಟ್ ಸಿಟಿ ಏನೋ ಕಳಪೆ ಕಾಮಗಾರಿ ಎನ್ಕ್ವೈರಿ ಮಾಡ್ಬೇಕಂತ ಏನೋ ಸರ್ಕಾರ ಡಿಸಿಷನ್ ತಗೊಂಡಿದೆ.
ಕಳಪೆ ಕಾಮಗಾರಿ ನಮಗಿಂತ ನಿಜ, ಅದ್ರಲ್ಲಿ ಪ್ರಶ್ನೆ ಇಲ್ಲ. ಅಲ್ಲೆಲ್ಲೆಲ್ಲೆಲ್ಲ ಅದು ತಮ್ಗೆ ಹೆಂಗ್ ಬೇಕಂಗ್ ಮಾಡಿದಾರ. ಸೊ ಅಂತಿಮವಾಗಿ ಸರ್ಕಾರ ಅದಕ್ಕೆ ಗಮನ ಹರಿಸ್ಬೇಕು, ವಿಶೇಷವಾಗಿ UD department ಅವ್ರ ಅದಕ್ಕೆ ಗಮನ ಹರಿಸ್ಬೇಕು.
ಸರ್, ಈಗ ಲೋಕಸಭೆ ಚುನಾವಣೆ
ಸರ್, ಈ ಬಸ್ ಪ್ರಯಾಣ
ಎಲ್ಲಿ ಹೋಗ್ಲಿಕ್ಕೆ ನಮಗೂ ಎಲ್ಲಿಕ್ಕೆ ಒತ್ತಡ ಕೆಲಸ ಎಲ್ಲ ಕಡೆ ಓಡಾಡ್ಬೇಕಲ್ಲ, ಏನ್ ಮಾಡೋದು? ಅದು ಇಲ್ಲಿ ಕರಿಸಿ DC ಆಫೀಸ್ನಾಗ ಮೀಟಿಂಗ್ ಮಾಡ್ತಾರಲ್ಲ, 2-3 ಸಲ ಮಾಡಿದೀವಿ ಮಹಾನಗರ ಪಾಲಿಕೆ ಸಂಬಂಧಪಟ್ಟು. ಈಗ ಮಾಡೋಣ, ಅಲ್ಲಿ ಹೋಗಿ ಸಭೆ ಮಾಡೋದು ಬಹಳಷ್ಟು ಕೆಲಸ ಇದಾವೆ, ಹೋಗಿ ಮಾಡ್ತೀವಿ.
ಸರ್, ಈಗ ಬಸ್ ಪ್ರಯಾಣ ದರ ಮತ್ತೆ ಏಕಾಏಕಿ 15% ಏರಿಸಿದಾರೆ.
ಬೇಕಾ ಆಡಳಿತ ನಡೀತಾ ಇದೆ ಸರ್ ಅಲ್ಲಿ.
ಏಕಾಏಕಿ ಇಲ್ಲಾರ, 10 ವರ್ಷದಿಂದ ಏರ್ಸ್ಯಾರ, 10 ವರ್ಷದಿಂದ ಏರ್ಸ್ಯಾರ.
ಅಲ್ಲ, ಈ ಸರಿ ಮತ್ತೆ ಈಗ ಮತ್ತೆ
ಒಂದ್ ಕಡೆ ಫ್ರೀ ಕೊಟ್ಟು ಇನ್ನೊಂದ್ ಕಡೆ 15%.
15% ಏರಿಸಿದಾರೆ.
ಫ್ರೀ ಕೊಡೋದು ಬೇರೆ ಉದ್ದೇಶ.
ಅಲ್ಲ, ಪುರುಷರು ಸಿಟ್ಟಾಗ್ಯಾರ ಸರ್.
ಮಹಿಳೆಯರಿಗೆ ಹೆಂಗೋ.
ಹೆಣ್ಮಕ್ಳು ಅಷ್ಟೇ ಓಟ್ ಬೀಳ್ತಾ ಇದೆ, ಪುರುಷರು.
ನಮ್ ರೊಕ್ಕ ತಗೊಂಡು ಹೆಣ್ಮಕ್ಳಿಗೆ ಕೊಡಾಕತ್ತಾರ.
ಈಗ ಫ್ರೀ ಕೊಟ್ಟು ಇವತ್ತು ಬಿಜೆಪಿ ಅವರು ಸದಕ್ಕೆ ಅದನ್ನು ಖಂಡಿಸ್ತಾ ಇದ್ದಾರೆ. ಫ್ರೀ ಕೊಟ್ಟು ದರ ಏರಿಸುವಂತ ಅವಶ್ಯಕತೆ ಏನಿತ್ತು ಸರ್ಕಾರ?
ನೋಡಿ, ನಾವು ಮಹಿಳೆಯರಿಗೆ ಕೊಟ್ಟಿದೀವಿ, ಮಹಿಳೆಯರಿಗೆ ಅದು ಫ್ರೀ, ಜೆಂಟ್ಸ್ಗೆ ಅಂತ ಪ್ರಶ್ನೆ ಇಲ್ಲ. ಅದು 15% ಏರಿಸಲಿಕ್ಕೆ ಶಿಫಾರಸ್ ಮಾಡಿದಾರೆ. ಅದು ಸುಮಾರು ವರ್ಷದಿಂದ, 5-10 ವರ್ಷದಿಂದ ಆಗಿದೆ ಅಂತ, ಅದು 4 ವರ್ಷ 5 ವರ್ಷದಿಂದ ಆಗಿದೆ.
4 ವರ್ಷ ಅಂತ.
ಮತ್ತೆ ಈಗೆಲ್ಲ ಬೆಲೆ ಏರಿಕೆ ಇವೆಲ್ಲ ಬೇರೆ ಎಲ್ಲ ಏರಿದೆ ರೇಟ್. ಅದಕ್ಕೆ ಇದನ್ನ ಎರಡು ಸಲ ಡಿಸಿಷನ್ ತಗೊಂಡಾರ ಅಷ್ಟೇ.
ಹಾಲಿನ ದರ ಏರಿಕೆ ಆಯ್ತು, ಟ್ಯಾಕ್ಸ್ ಏರಿಕೆ ಮಾಡಿದ್ರು, ಈಗ ಮತ್ತೆ ಬಸ್ ದರ ಏರಿಕೆ.
ಅದು ಹಾಲಿಂದ ರೇಟ್ 3-4 ಸಲ ಏರಿಕೆ ಆಯ್ತು. ಅದು ಆಪ್ತರ ಬರ್ದ್ರ ಇವಾಗ ಎರಡ್ ಸಂಬಂಧ ಹತ್ರ ಹೇಳ್ಲ ಆಪ್ತರ ಹೆಸರು ಬರ್ದು ಯಾರು ಆಪ್ತರ ಬರ್ದು ಇರ್ತಾರೆ. ಮತ್ತೆ ನಾವು ಮಂತ್ರಿ ML ಎಲ್ಲ ರಾಜೀನಾಮೆ ಕೊಡೋರ ನೀವು.
ಈಗ ಅವ್ರ ಡೆತ್ ನೋಟ್ ಅನ್ನ ಸಿಎಂ ಅವ್ರಿಗೆ, DCM ಅವರಿಗೆ ಚಲವಾದಿ ನಾರಾಯಣ ಸ್ವಾಮಿ ಅವರು ಕೊರಿಯರ್ ಮಾಡಿದ್ದಾರೆ ಸರ್. ಸೊ ಅದರಲ್ಲಿ ಉಲ್ಲೇಖ ಇದೆ ಅಂತ ಹೇಳಿ.
ನಮ್ಗೊತ್ತು, ನಮ್ಮ ಪೇಪರ್ ನೋಡಿದ ಪ್ರಕಾರ ಅವ್ರು ಯಾರು ಆಪ್ತ ಅವ್ರ ಹೆಸರು ಇದೆ ಅಷ್ಟೇ ಪ್ರಕಾರ.
ಅವ್ರು ಸಂತೋಷ್ ಪಾಟೀಲ್.
ಬೆಳಗಾವಿ ತಹಸೀಲ್ದಾರ್ ಕಚೇರಿಯಲ್ಲಿ ಈಗ ಆರೋಪಿ ಸ್ಥಾನದಲ್ಲಿ ಇದ್ದು ಬಿಜೆಪಿ ಅವರು MP ಅವರು ಹೇಳ್ತಾ ಇದ್ರು, ಜಗದೀಶ್ ಶೆಟ್ಟರ್ ಅವರು ಇರ್ಬಾರ್ದು, ಬೇರೆಯವ್ರನ್ನ ತಂದಾಕ್ಬೇಕು, ಅವ್ರು ಆರೋಪಿ ಸ್ಥಾನದಲ್ಲಿ ಇಟ್ಟಿದ್ದಾರೆ. ಅವ್ರನ್ನ ಯಾಕೆ ಮುಂದುವರಿಸ್ತಾ ಇದ್ದಾರೆ ಸಂತೋಷ್ ಪಾಟೀಲ್?
ಆರೋಪಿ ಸ್ಥಾನದಾಗ ಇನ್ನೂ ಕ್ಲೀನ್ ಚಿಟ್ ಆಗಿಲ್ಲ ಆಗ್ಲೇ ಏನಂದ್ರ ಅವ್ರು
ಅದೇ ಸ್ಥಾನದಲ್ಲಿ ಮುಂದುವರೆದಿದ್ದಾರೆ.
ಇವನ್ ಆರೋಪಿ ಈಗ 2 ತಿಂಗಳ ರಜೆ ಹೋಗಿದ್ರು, ಈಗಷ್ಟೇ.
ಹೌದಾ, ರಜೆ ಹೋಗಿದ್ರೆ ಅವ್ರೇನ ಸರ್ಕಾರ ಏನ್ ಬದಲಾವಣೆ ಮಾಡಿಲ್ಲ, ಯಾರೇನ್ ಬದಲಾವಣೆ ಆಯ್ತು. ರಜೆ ಹೋಗಿದ್ರೆ ಮುಗಿತಾರ, ಈಗ ಬಂದ ಹಾಜರಾಗ್ಯಾರ ಈಗ.
ಅವರೇ ಆರೋಪಿ, ಇವನ್ ಆರೋಪಿ ಆಗಿರೋದು. ಯಾವುದೇ ತನಿಖಾ ಸಂಸ್ಥೆಯಿಂದ ಕ್ಲೀನ್ ಚಿಟ್ ಸಿಕ್ಕಿಲ್ಲ, ಏನೂ ಇಲ್ಲ. ಬೇಲ್ ಮೇಲೆ ಈಗ ಇದ್ದವರು ಆಡಳಿತ ನಡೆಸೋದು.
ಕರೆಕ್ಟ್. ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ, ಯಾಕಂದ್ರೆ ನಾವು ಅವ್ನು ಸರ್ಕಾರ ಏನ್ ಬದಲಾವಣೆ ಮಾಡಿಲ್ಲ. ಅವ್ರು ಲೀವ್ ಹಾಕಿದ್ರು, ಹೋದ್ರು, ಮುಗೀತು, ಮತ್ತ ಮುಗೀತು ವಾಪಸ್ ಬಂದು ಹಾಜರಾಗ್ಯಾರ ಅವ್ರು. ಇನ್ನು ಅದ್ರ ಬಗ್ಗೆ DC ಅವ್ರ ಮಟ್ಟದಲ್ಲಿ, ಸರ್ಕಾರ ಮಟ್ಟದಲ್ಲಿ ಕೇಳ್ಬೇಕು, ಅದಕ್ಕೆ ಏನ ಮಾಡ್ಲಿಕ್ಕೆ ಪರಿಹಾರ ಇದೆ ಅಂತ.
ಸರ್, ಈಗ ಮಹಾನಗರ ಪಾಲಿಕೆಯಲ್ಲಿ ಅಧಿಕಾರಿಗಳ ಬೇಕಾಬಿಟ್ಟಿಯಿಂದ ಪಾಲಿಕೆಗೆ ಆರ್ಥಿಕ ನಷ್ಟ ಆಗ್ತಾ ಇದೆ. ಮತ್ತೆ ಈಗ ಆಡಳಿತದಲ್ಲಿರ್ತಕ್ಕಂಥ ಕೂಡ ಆರ್ಥಿಕ ನಷ್ಟ ಭರಿಸುವಂತ ದಿಶೆಯಲ್ಲಿ ಯಾವುದೇ ರೀತಿ ಆ ರೀತಿ ತೀರ್ಮಾನ ಕೂಡ ತೆಗೆದುಕೊಳ್ತಾ ಇಲ್ಲ.
ಮಾಡಿದ್ರೆ ಈಗ ಆಡಳಿತ ಮಂಡಳಿ ಇದೆ ರೀ, ಅವ್ರು ಕುಂತು ಎಲ್ಲಾ ಚರ್ಚೆ ಮಾಡಿ ಏನ ಸುಧಾರಣೆ ಮಾಡ್ಲಿಕ್ಕೆ, ಸೋರಿಕೆ ಎಲ್ಲಿ ಆಗ್ತದ, ಹೊಸ ಟ್ಯಾಕ್ಸ್ ಏನ್ ಮಾಡ್ಬೇಕು
ಅಲ್ಲ, ಟ್ಯಾಕ್ಸ್ ವಸೂಲಿಯಲ್ಲೇ ಬಹಳ ಭಾರಿ ಪ್ರಮಾಣದಲ್ಲಿ
ಅದನ್ನ ಮಾಡ್ಬೇಕು. ಹಿಂದೆ ನಾವು ಮಾಡ್ಬೇಕಾದ್ರ ಅವ್ರು ಏನ್ ಮಾಡಿದ್ರು, ಈಗ ಅವ್ರದ್ದು ಅಲ್ಲಿ ಆಡಳಿತ ಒಂದೈತಿ.
ಅದ್ರ ಆಕ್ಷನ್ ಏನೂ ಆಗ್ತಾರೆ ಆಫೀಸರ್ಸ್ ಏನು ಮಾಡ್ತಾ ಇಲ್ಲ.
ಆಕ್ಷನ್ ಮಾಡ್ಲಿಕ್ಕೆ ನಮ್ಮಲ್ಲಿ ಸ್ಲೋ ಮಾಡಲ್ಲ, ಏನ್ ಮಾಡೋದು ನೀವು?
ಅದನ್ನ ಔಷಧ ಕೊಡ್ಬೇಕಲ್ಲ ಸರ್.
ಏನ್ ಮಾಡೋದು, ಸ್ಲೋ ಆಗ್ತಿದ್ರೆ ನಮ್ದು ಅವರು ಬೇಕಾಬಿಟ್ಟಿ ಮಾಡ್ತಾರ. ಸೊ ಅವರ ಇಲಾಖೆ ಗಮನ ತರಲಿಕ್ಕೆ DC ಅವ್ರ ಗಮನ ತರಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಹೇಳಿದ್ರ ಹತ್ರ ನಿಜ ಹತ್ರ ಇಲ್ಲ, ಪ್ರಶ್ನೆ ಇಲ್ಲ. ಅಲ್ಲಿ ಆಡಳಿತ ಮಂಡಳಿ ಅವರು ಬರೀ ಅವ್ರ ರಾಜಕೀಯ ನಿಂತಾರ. ಅವ್ರು ಇಂಥ ಡೆವಲಪ್ಮೆಂಟ್ ವರ್ಕು, ಟ್ಯಾಕ್ಸ್, ಪಬ್ಲಿಕ್ ಜೊತೆ.
ಸರ್, 3 ಕ್ರೋರ್ ಪೆಂಡಿಂಗ್ ಇದ್ದು ಬರೀ 15 ಲ್ಯಾಕ್ಸ್ ಮುಗಿಸ್ಯಾರ ಒಂದೇ ಸಲ.
ಮೆಗಾ ಹೆಲ್ಮೆಟ್ ಕಂಪನಿ 3 ಕೋಟಿ ಬ್ಯಾಲೆನ್ಸ್. ಆಮೇಲೆ ಮಾಧ್ಯಮದ ವರದಿ ಆದ ನಂತರ ಅವರು 3 ಕೋಟಿ ನೋಟಿಸ್ ಕೊಡ್ತಾರೆ. ಅದ್ರ ಮೇಲೆ ಆಕ್ಷನ್ ಏನು ಮಾಡಂಗಿಲ್ಲ.
ನೀವು ಸಲಹೆ ಮಟ್ಟ ನೀವು ಸ್ವಲ್ಪ ನೀವು ಬರೀರ್ಲ ನೀವು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.